ಶಂಕರ್ ಅವ್ರ ಕಾರ್ಯಕ್ರಮ ಹೋರಾಟದಲ್ಲಿ ಮಾಡಿದ್ರು. ನಮ್ಮ ವಿನಯ ಕುಲಕರ್ಣಿ ಇಲ್ಲೇ ಅದ ಧಾರವಾಡ ಗ್ರಾಮೀಣಕ್ಕೆ, ಅವ್ರನ್ನ ಕೇಳಿಲ್ಲ, ಇಡೀ ಗ್ರಾಮೀಣ ಕ್ಷೇತ್ರ ಅಡ್ಡಾಡಿ ಹೋರಾಟ ಮಾಡಿ. ನಮ್ಮ ಹೋರಾಟಕ್ಕೆ ಪಕ್ಷ ಭೇದ ಇಲ್ಲ. ಇಲ್ಲಿ ಎಲ್ಲಾ ಪಕ್ಷ ನಾಯಕರಿದ್ದಾರೆ, ಅವರೆಲ್ಲರೂ ಈ ವೇದಿಕೆ ಮಾಡ್ತಾರೆ. ಪಕ್ಷ ಎನ್ನುವಂತ ಟವರನ್ನ ಕೆಳಗಿಟ್ಟು ನಾನೊಬ್ಬ ಪಂಚಮಸಾಲಿ ಸಮಾಜದ ಜನಿಸಿದ್ದೀನಿ ಅಂತ ತಿಳ್ಕೊಂಡು ವೇದಿಕೆ ಹೇಳ್ಕೊಂಡು ಇವತ್ತು ಬೆಂಬಲ ಕೊಡಕತ್ತಾರೆ. ಹಾಗಾಗಿ ನಮ್ಮ ಸಮಾಜನ ಈ ರೀತಿಯಾಗಿ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಹೋಗ್ರಿ, ಯಾರು ಸಹ ಎದ್ದು ಹೋಗ್ಬಾರ್ದು, ಕೊನೆಯವರೆಗೆ ಕೂತ್ಕೊಂಡು ಸಮಾಜ ಯಶಸ್ವಿಗೊಳಿಸ್ತಂತ ಹೇಳ್ತಾ ಒಟ್ಟಾರೆ ಈ ಸಮಾಜ ಹುಡುತಕ್ಕಂಥ ಎಲ್ಲಾ ನಮ್ಮ ವೇದಿಕೆ ಮೇಲೆ ಎಲ್ಲಾ ನಮ್ಮ ಸಮಾಜ ಬಂಧುಗಳು, ಎಲ್ಲ ಹಿರಿಯರಿಗೂ, ಮಕ್ಕಳಿಗೂ, ತಾಯಂದಿರಿಗೂ, ಪತ್ರಿಕಾ ಸ್ನೇಹಿತರಿಗೂ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗ, ಜೈ ಪಂಚಮಸಾಲಿ.
ಆತ್ಮೀಯ ಬಂಧುಗಳೇ, ಪ್ರತಿಯೊಂದು ಗ್ರಾಮ ಪ್ರತಿಯೊಬ್ಬ ಭಕ್ತನ ಹೆಸರನ್ನ ಸರಾಗವಾಗಿ ಅಂಕಿ ಅಂಶಗಳ ಸಮೇತವಾಗಿ ಹೇಳುವಂತ ಜಗದ್ಗುರುಗಳನ್ನ ಪಡೆದಂತ ನಾವು, ವಿಶ್ವಕೋಶದಂತಿರುವಂತ ಜಗದ್ಗುರುಗಳನ್ನ ಪಡೆದಂತ ನಾವು ಪುಣ್ಯವಂತರು ಅಂತ ಹೇಳ್ತಾ ಅವರ ನುಡಿಗಳಿಗೆ ಭಕ್ತಿಯ ನಮನಗಳನ್ನ ಸಲ್ಲಿಸುತ್ತಾ ಇನ್ನು ಮುಂದುವರೆದಂತೆ ಆತ್ಮೀಯರೇ, ಮಾನ್ಯರು ಸಮಾಜದ ತರ ಕಾಳಜಿಯನ್ನ ಪ್ರೀತಿಯನ್ನ ಇಟ್ಟುಕೊಂಡಿರುವಂತವರು. ರಾಜ್ಯಸಭಾ ಸದಸ್ಯರಾದರೂ ಕೂಡ ಎಳ್ಳಷ್ಟು ಬೀಳದೆ ಸದಾ ಕಾಲ ಬಾಗಿ ನಡೆಯುವಂತ ತುಂಬಾ ಸರಳ ಸಜ್ಜನಿಕ ರಾಜಕಾರಣಿಗಳು. ಈ ಒಂದು ಸಮಾವೇಶಕ್ಕೆ ಭದ್ರವಾದಂತ ಅಡಿಪಾಯವನ್ನ ಹಾಕಿಕೊಟ್ಟಂತವರು ಮಾನ್ಯ ಶ್ರೀ ಈರಣ್ಣ ಕಡಾಡಿ ಅವರು. ಬಂಧುಗಳು, ಅವರು ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಜೈ ಪಂಚಮಸಾಲಿ.
ಗೋಕಾಕ್ ತಾಲೂಕಿನಲ್ಲಿ ನಡೀತಾ ಇರತಕ್ಕಂಥ ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಹೋರಾಟದ ನೇತೃತ್ವವನ್ನು ವಹಿಸಿ ನಮ್ಮ ಕೂಡಲ ಸಂಗಮದ ಸಮಾಜದ ಪ್ರಥಮ ಜಗದ್ಗುರು ಪೂಜ್ಯ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ, ಕರ್ನಾಟಕದ ಪಂಚಮಸಾಲಿ ಸಮಾಜದ ಹುಲಿ ಎಂದೇ ಖ್ಯಾತರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ವಿಜಯಾನಂದ ಕಾಶಪ್ಪನವರವರೇ, ಜಿಲ್ಲೆಯ ಶಾಸಕರು, ಮಹಿಳಾ ಸಿಂಹಿಣಿ ಎಂದೇ ಖ್ಯಾತರಾಗಿರ್ತಕ್ಕಂಥ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಧಾರವಾಡದ ಅರವಿಂದ್ ಬೆಲ್ಲದವರೇ, ದಾವಣಗೆರೆಯ ಶಿವಶಂಕರನ್ ಅವರೇ, ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಸವಾಲನ್ನ ಗೆದ್ದು ಬಂದಿರತಕ್ಕಂಥ ಚಂದ್ರರಾಜ್ ಹಟ್ಟಿಹೊಳಿ ಅವರೇ, ಕಾಡಾ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಪಾಟೀಲ್ ರವರೇ, ಹಿಂದಿನ ಸಚಿವರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕ್ ರವರೇ, ಬಸನಗೌಡ್ರೆ, ಡಾಕ್ಟರ್ ನೇರ್ಲಿ ಅವರೇ, RK Patil ರೇ, ಈ ತಾಲೂಕಿನಲ್ಲಿ ನಾನೊಂದು ಮಾತು ಕೇಳಿದ್ನಿ ಮೂಡಲಗಿ ಒಳಗೆ, ಒಬ್ಬ ಮುಖಾಂತರ ಹೇಳಿದ್ರು, ನಮ್ಮ ಹುಡುಗರು ಕಬಡ್ಡಿ ಬಾಳ ಚಲೋ ಆಡ್ತಾರ, ಹೆಂಗ್ ಕ್ಯಾಚ್ ಹಿಡಿಬೇಕು ಅನ್ನೋದು ಗೊತ್ತೈತೆ ಅಂತ ಹೇಳಿ ನಿಂಗಪ್ಪನ ಮುಂದ್ ಮಾಡಿ ಕಬಡ್ಡಿ ಆಡಕ್ ಹಚ್ಚಿದ್ರು. ಆ ನಿಂಗಪ್ಪನ ಕಾಲ್ ತೆಗ್ಬಿಟ್ರು ಆಮೇಲೆ. ಅಂತ ನಿಂಗಪ್ಪ ಫಿರೋಜಿ ಅವರೇ, ಶಂಕರ್ ಗಿಡ್ನವ್ರವ್ರೆ, ಸೋಮಶೇಖರ್ ಮಗ್ದೂಮ್ ಅವರೇ, ಬಸವರಾಜ್ ಹುಳ್ಳೇರವರೇ, ಪ್ರಕಾಶ್ ಬಾಗೋಜಿ ಅವರೇ, ಹಿರಿಯರಾಗಿರ್ತಕ್ಕಂಥ ಮಾಸ್ತಿ ಹೋಳಿ ಅವರೇ, ಇಲ್ಲಿ ರಕ್ಷಣಾ ವ್ಯವಸ್ಥೆಯನ್ನ ಕೈಗೊಂಡಿರ್ತಕ್ಕಂಥ ನಮ್ಮೆಲ್ಲ ಪೊಲೀಸ್ ಅಧಿಕಾರಿಗಳೇ, ಈ ಕಾರ್ಯಕ್ರಮವನ್ನ ನಾಡಿನಾದ್ಯಂತ ಪ್ರಸಾರ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರೆ, ನನಗ ಗೋಕಾಕ ಮತ್ತು ಮೂಡಲಗಿ ತಾಲೂಕಿನ ಈ ಸಮಾವೇಶಕ್ಕಿಂತ ಮೊದಲು ನಮ್ಮ ಸ್ವಾಮೀಜಿಯವ್ರಿಗೆ ಒಂದ್ಸಲ ಅನಿಸ್ತು, 3 ಸಾಗರ 100 ಮಂದಿರ, ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧುವಿದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ. ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ, ಸಮಾಜ ಇಲ್ಲಿ ಮಲಗಿ ನಿದ್ರೆ ಮಾಡಕತ್ತೈತಿ. ಮಲಗಿ ನಿದ್ರೆ ಮಾಡುವಂತ ಈ ಸಮಾಜದ ಮಕ್ಕಳನ್ನ ಎಬ್ಬಸ್ಬೇಕಂತ ಹೇಳಿ ನನಗನಸ್ತದ. ಬಹುತೇಕ ಅವ್ರ ಕ್ಷಮೆನೂ ಕೇಳ್ಬೇಕಾಕೈತಿ ನಾವು. ಅವ್ರ ಸ್ವಾಮೀಜಿಯವರನ್ನೋ ಕಲ್ಪನೆನ ಇಲ್ಲ. ಎಲ್ಲೆಲ್ಲಿ ವಸತಿ ಮಾಡ್ರು, ಏನೇನು ಊಟ ಮಾಡ್ರು, ಹೆಂಗ್ ಹೋದ್ರು ಗೊತ್ತಿಲ್ಲ. ಇಡೀ ಕ್ಷೇತ್ರದೊಳಗೆ ಪ್ರವಾಸವನ್ನು ಮಾಡಿದಾರೆ. ಈಗ ನಮ್ಮ ಜನನ ಬಡದ ವಿಷಯದ ನಮ್ಮ ಸಮಾಜ ಒಕ್ಕಲ್ತನ ಮಾಡ್ತಕ್ಕಂಥ ಸಮಾಜ, ಕೃಷಿ ಕಾಯಕವನ್ನು ನಂಬಿಕೊಂಡು ಬಂದಂತ ಸಮಾಜ. ಅದು ಲಾಭ ನುಕ್ಸಾನ ಗೊತ್ತಿಲ್ಲ. ಒಂದು ಮಾತನ್ನ ಹಾಡ ಹಾಡಿದ್ರಲ್ಲ, ರೈತ ಗೀತೆ, ಯಾವ ಸರ್ಕಾರ ಇರಲಿ, ಅಂದ್ರ ರಾಜ್ಯಗಳ ಅಳಿಯಲ್ಲಿ ರಾಜ್ಯಗಳ ಉಳಿಯಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು ಅನ್ನುವಂತ ಮಾತು ಬಂತಲ್ಲ ಅಲ್ಲಿ. ನೇಗಿಲ ಕುಲದೊಳಗೆ ಅಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಅಂದ್ರೆ ಯಾವ ಸರ್ಕಾರದೇನು ಗೊತ್ತಿಲ್ಲ, ಯಾವ MLA ಆದ್ರೂ ಗೊತ್ತಿಲ್ಲ, ಯಾರು ಮಂತ್ರಿ ಆದ್ರೂ ಗೊತ್ತಿಲ್ಲ, ನೇಗಿಲನ ನನ್ನ ಧರ್ಮ ಅಂತೇಳಿ ಕೆಲಸ ಮಾಡ್ತಕ್ಕಂಥ ಒಂದು ಸ್ವಾಭಿಮಾನಿ ಮತ್ತು ನಂಬಿಕಸ್ಥ ಸಮಾಜ ನಮ್ಮ ಸಮಾಜ ಕೆಲಸ ಮಾಡ್ಕೋತೀವಿ. ಆದ್ರೆ ಇತ್ತೀಚಿನ ದಿವಸದೊಳಗೆ ಏನಾಗಿತ್ತು, ನಮ್ಮ ಸಮಾಜ ಬೆಳೆದ ಬಹಳ ದೊಡ್ಡದಾಯ್ತು, ಕುಟುಂಬಗಳು ದೊಡ್ಡವಾದವು, ಸಮಾಜ ಕುಟುಂಬ ಸಂಖ್ಯೆ ಜಾಸ್ತಿ ಆಯ್ತು. ಹೀಗಾಗಿ ನಮ್ಮ ಜಮೀನುಗಳು ಕಡಿಮೆ ಆದವು. ಜಮೀನುಗಳು ಕಡಿಮೆ ಆದ ನಂತರ ಉತ್ಪಾದನೆಯೂ ಕಡಿಮೆ ಆಗ್ತದೆ.
ಸಮಾಜದೊಳಗೆ ಮನುಷ್ಯ ಆರ್ಥಿಕವಾಗಿ ಸದೃಢ ಇರಲಿಲ್ಲ ಅಂತಂದ್ರ ಎದುರಿಗಿನವ್ರು ನಮ್ಮ ನೋಡೋ ದೃಷ್ಟಿಕೋನ ಬದಲಾಗ್ತದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಂದ್ರೆ ರೊಕ್ಕ ಬೇಕು ಮೊದಲೇ, ಸಾಮಾಜಿಕವಾಗಿ ಅಂತಂದ್ರ ಸಮಾಜದೊಳಗೆ ನಮಗೂ ಏನಾದ್ರೂ ಸ್ಥಾನಮಾನಗಳು ಬೇಕಾಗ್ತಾವ. ರಾಜಕೀಯವಾಗಿ ಅನೇಕ ಅಧಿಕಾರಗಳು ಬೇಕಾಗ್ತಾವ. ಈ ಸಮಾಜ ಕೇವಲ ಕೃಷಿಯನ್ನ ಮಾತ್ರ ನಂಬ್ಕೊಂಡು ಮಾಡ್ಕೊಂಡು ಬಂದಿದ್ರಿಂದ ನಾವೆಲ್ಲ ಅಲ್ಲೆಲ್ಲಾ ಕ್ಷೇತ್ರದೊಳಗೂ ಹಿಂದುಳಿದ್ಬಿಟ್ಟಿವಿ. ನಮ್ಮ ತಾಲೂಕಿನಾಗಂತೂ ನನಗನ್ನಿಸ್ತದ, ಯಾರೇ IAS ಆಗಿದ್ರಿ ಅಂತ ಕೇಳ್ರೆ ಎಲ್ಲೂ ಇಲ್ಲ. ಅದಕ್ಕೆ ತತ್ಸಮಾನ ಆದಂತ IRS ಇರ್ಬೋದು, IPS ಇರ್ಬೋದು, IFS ಇರ್ಬೋದು. ಹೋಗ್ಲಿ ಕೊನೆ ಪಕ್ಷ KAS ಹುಡುಕ್ಯಾರು ಅಲ್ಲೊಂದು ಇಲ್ಲೊಂದು ತಿಳಕ್ ಬೆಳಕ್ ಸಿಗ್ತಾರೆ ಎಲ್ಲಾರೆ. ಆಮೇಲೆ ರಾಜಕೀಯ ಸ್ಥಾನಮಾನಗಳು ಏನಾರ ನಾವು ಅಂತ ನೋಡಕ್ ಹೋದ್ರ ಬಹಳ ಕಡಿಮೆ ಅದಾವ. ನಿಮ್ಗೆ ಒಂದ ಒಂದ್ ಸತ್ಯ ಹೇಳ್ತೇನು, 622 ಗ್ರಾಮ ಪಂಚಾಯತಿ ಸದಸ್ಯರ ಅರಮನೆ ಕ್ಷೇತ್ರದಾಗಿದ್ರೆ 140 ಮಂದಿ ನಮ್ಮವ್ರ ಅಷ್ಟೇ, 50% ಇರ್ಬೇಕಲ್ಲಿ ಇಲ್ಲ. ಇದನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ಬಂದಾಗ ಸ್ವಾಮೀಜಿ ಅವ್ರಿಗೆ ಅನಿಸ್ತು, ನಮ್ಮ ಸಮಾಜಕ್ಕೂ ಒಂದಿಷ್ಟು ಮೀಸಲಾತಿ ಕೊಟ್ರ ಮುಂದೆ ಬರ್ಬೋದು ಅಂತ ಹೇಳಿ ಆ ಮೀಸಲಾತಿ ಹೋರಾಟವನ್ನು ಅವ್ರು ಪ್ರಾರಂಭ ಮಾಡಿದರು. ಆದ್ರ ಕಳೆದ 2 ವರ್ಷಗಳಿಂದ ಬಹುಶಃ ಈ ಚಳವಳಿ ಇಷ್ಟು ದೊಡ್ಡ ಪ್ರಮಾಣದೊಳಗೆ ಮುಂದುವರಿತಲ್ಲ, ರಾಜ್ಯದ ಇತಿಹಾಸದೊಳಗೆ ಇಷ್ಟು ದೊಡ್ಡ ಪ್ರಮಾಣ ಚಳವಳಿ ಮುಂದುವರೆದ ನೋಡಿಲ್ಲ ನಾನು. ಕಳೆದ 30-35 ವರ್ಷದಿಂದ ಸಾರ್ವಜನಿಕ ಕ್ಷೇತ್ರದೊಳಗೆ ಈ ಚಳವಳಿ ಮುಂದುವರೆದು ಇವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ತಕ್ಕಂತ ಒಂದು ಸಂದರ್ಭ ಬಂದದ. ನಮಗೆಲ್ಲರೂ ಆ ತರದ ಅವಕಾಶಗಳು ಸಿಕ್ಕುವ ಅಂತಂದ್ರ ನಮ್ ಜನನು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವಕೀಲರಾಗ್ಬೋದು, ಒಂದು ಸಮಾಜ ಗೌರವಯುತವಾಗಿ ಬದುಕಬಹುದಂತೆ. ಇವತ್ತು ಕೃಷಿ ಕೂಡ ವಿಮುಖ ಆಗಿ ಹೊಂಟದ ಎಲ್ಲರೂ. ಕೃಷಿಯನ್ನ ಬಿಟ್ಟು ಬೇರೆ ಮಾಡ್ಬೇಕಲ್ಲ ಏನಾರ ಅನ್ನುವಂತ ಲೆಕ್ಕಕ್ಕೆ ಬಂದ. ಹೀಗಾಗಿ ಇವತ್ತು ಆ ಮೀಸಲಾತಿ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ತಕ್ಕಂತ ಒಂದು ಸಂದರ್ಭ ಬಂದದ. ನಾವ್ ಇನ್ನೊಂದು ಖುಷಿ ಪಡ್ತಕ್ಕಂಥ ಸಂಗತಿ ಏನಂತಂದ್ರ, ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದಂತ ಯಾರು SC, ST, OBC ಅವರೆಲ್ಲರನ್ನು ಹೊರತುಪಡಿಸಿ ಯಾರು ಆರ್ಥಿಕವಾಗಿ ಹಿಂದುಳಿದಾರೋ ಅವರಿಗೆ 10%, 100ಕ್ಕೆ 10ರಷ್ಟು ಇನ್ಕಮ್ಲಿ ವೀಕರ್ ಸೆಕ್ಷನ್ ಅಂತ ಹೇಳಿ ಅವ್ರಿಗೊಂದು ಮೀಸಲಾತಿಯನ್ನು ಘೋಷಣೆ ಮಾಡಿತ್ತು. ಇತ್ತೀಚೆಗೆ ಅದು ಕೋರ್ಟ್ ಒಳಗ ಪ್ರಶ್ನೆ ಮಾಡಿದ್ರು ಬಹಳ ಮಂದಿ ಅದನ್ನು, ಅವ್ರಿಗೆ ಯಾಕ ಮೇಲ್ವರ್ಗದವ್ರು ಅವ್ರಿಗೆ ಯಾಕೆ ಬೇಕಂತ ಹೇಳಿ. ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡ್ಯದ, ಮೇಲ್ವರ್ಗದವರು ಕೂಡ ಹಿಂದುಳಿದಿದ್ರ, ಆರ್ಥಿಕವಾಗಿ ಹಿಂದುಳಿದಿದ್ರ, ಸಾಮಾಜಿಕವಾಗಿ ಹಿಂದುಳಿದಿದ್ರ, ಶೈಕ್ಷಣಿಕವಾಗಿ ಹಿಂದುಳಿದಿದ್ರ ಅವ್ರಿಗೆ ಮೀಸಲಾತಿ ಕೊಡೋದ್ರ ತಪ್ಪಿಲ್ಲ ಅಂತಕ್ಕಂತ ಒಂದು ನಿರ್ಣಯ ಆಗ್ಯದ, ಒಂದು ಸ್ವಾಗತಾರ್ಹ ನಿರ್ಣಯ ಆಗ್ಯದ. ಕರ್ನಾಟಕ ಸರ್ಕಾರ ಮಾಡ್ಬೇಕಾಗ್ಯದ, ಅದನ್ನ ಜಾರಿಗೆ ತರಬೇಕಾಗಿದೆ. ನಮಗೂ ಅಪೇಕ್ಷೆ ಅದ. ನಾನು ಬಹಳಷ್ಟು ಜನ ನಮ್ಮ ಸಚಿವ ಸಂಪುಟದ ಅನೇಕ ಸಹೋದರರ ಜೊತೆ ಮಾತನಾಡ್ತಾ ಸಂದರ್ಭದೊಳಗ, ಮುಖ್ಯಮಂತ್ರಿಗಳ ಹತ್ರ ಮಾತನಾಡ್ತಕ್ಕಂಥ ಸಂದರ್ಭದೊಳಗ ನಾ ಕೇಳಿದೆ, ಆಶಾದಾಯಕ ಅನಿಸ್ತದ ನನಗೂ ಅವ್ರು ಹೇಳುವಂತ ಸಂಗತಿಗಳನ್ನು ನೋಡಿದ್ರೆ ಆಗಬಹುದು, ಇದರ ಪರಿಣಾಮ ಏನಾಗಬಹುದು ಅನ್ನೋದು ಗೊತ್ತದ. ಹೀಗಾಗಿ ಒಂದು ಆಶಾದಾಯಕ ಸ್ಥಿತಿಯೊಳಗೆ ನಾವು ಬಂದು ಮುಟ್ಟಿದೀವಿ.
ಅದರ ವಿಶೇಷವಾಗಿ ನಾವು ನಮ್ಮ ತಾಲೂಕಿನೊಳಗೆ.